ಒಂದ್ ಕಡೆ ಲೋಕಸಭಾ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗ್ತಿದೆ, ಆದರೆ ಅದರ ಬೆನ್ನಲ್ಲೇ ಇದೀಗ IT ದಾಳಿಗಳು ನಿರಂತರವಾಗಿ ಆಗ್ತಾ ಇದೆ ಮಂಡ್ಯ ಮತ್ತು ಹಾಸನದಲ್ಲಿ. ಆಲ್ಮೋಸ್ಟ್ ಮಾರ್ಚ್ 28ಕ್ಕೆ ಆರಂಭವಾದಂತಹ ದಾಳಿಗಳಿದು. ಪುಟ್ಟರಾಜು ಅವರಿಗೆ ಏನು ಅವರ ಜಂಟಿ ಮನೆ ಏನಿತ್ತು, ಒಂದಾಗಿ ಕುಟುಂಬ ಇದ್ದಾರೆ, ಅಲ್ಲಿ ಆರಂಭವಾದಂಥ ದಾಳಿ ನಂತರ ಇದೀಗ ಇವತ್ತಿನವರೆಗೂ ಕೂಡ ಆಲ್ಮೋಸ್ಟ್ ಇವತ್ತು ಏಪ್ರಿಲ್ 16 ಮಂಡ್ಯ ಮತ್ತು ಹಾಸನದಲ್ಲಿ ನಿರಂತರವಾಗಿ ದಾಳಿ ಆಗ್ತಿದೆ. ಇವತ್ತಿನ ಬೆಳ್ಳಂಬೆಳಗ್ಗೆ ಅಲ್ಲಿ IT shock ಅನ್ನು ಕೊಟ್ಟಿರೋದು ದೇವೇಗೌಡರ ಹುಟ್ಟೂರು, ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಯಲ್ಲಿ. ಇದೀಗ ಸಾರಿಗೆ ಸಚಿವರಾದಂತಹ DC Thammanna ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. DC Thammanna ಅವರೇ, ಇವತ್ತು ಬೆಳ್ಳಂಬೆಳಗ್ಗೆ ಮತ್ತೆ ರೇಡ್ ಆಗಿದೆ, ನಿಮಗೆ ಮಾಹಿತಿ ಬಂತ ಏನು ಅಂತ ಇದ್ರ ಬಗ್ಗೆ?
ಸರ್ ನಮಸ್ತೆ, ನಾನು ಸಂತೋಷ್ ಮಾತಾಡ್ತೀನಿ, ತಮ್ಮಣ್ಣವ್ರ ಮಗ ಮಾತಾಡ್ತೀನಿ, ತಂದೆಯವರಿಲ್ಲ.
ಎಸ್ ಸಂತೋಷ್ ಹೇಳಿ.
ನಮಸ್ತೆ, ಹೇಳಿ ಸರ್, ಹೇಳಿ ಸರ್.
ಅದೇ ಈಗ ಇವತ್ತು ಬೆಳ್ಳಂಬೆಳಗ್ಗೆ ಮತ್ತೆ ರೇಡ್ ಆಗಿದೆ ಬೇರೆ ಬೇರೆ ಕಡೆ, ಮಂಡ್ಯ ಮತ್ತು ಹಾಸನದಲ್ಲಿ, ಏನಂತೀರಿ ಅಂತ?
ಏನಿಲ್ಲ, ನಾವು ಅದನ್ನ welcome ಮಾಡ್ತೀವಿ ಸರ್. ಅವ್ರಿಗೆ ಅಧಿಕಾರ ಇದೆ, ಬಂದು ಮಾಡಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ we are all tax payers.
Hmm hmm hmm
So we are paid our tax regularly and they can do it. ಅದಕ್ಕೆ ನಾವು welcome ಮಾಡ್ತೀವಿ
ಓಕೆ ಓಕೆ. ಅಲ್ಲ, ಈಗ ಎಲೆಕ್ಷನ್ ಟೈಮಲ್ಲಿ ಮಾಡೋದು ಒಂದು ರೀತಿ ಸರಿಯಲ್ಲ, ಅದು ಕೂಡ ಮಂಡ್ಯ ಮತ್ತು ಹಾಸನ ಮಾತ್ರ ಯಾಕೆ ಅಂತ ಎರಡು ಜಿಲ್ಲೆಗಳು ಅಂತ ಒಂದು ಆರೋಪ ಇತ್ತು, ಈಗ ನೀವೇ ಹೇಳ್ತಿದ್ರಿ ನಿಮ್ಮ ಪಕ್ಷ.
ಸರ್. ಅವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಎಲೆಕ್ಷನ್ ಟೈಮು ಈ ಟೈಮು ಆ ಟೈಮಲ್ಲಿ ಅಂತಿಲ್ಲ, ಯಾವ ಯಾವ ಟೈಮಲ್ಲಿ ಬೇಕಾದ್ರೂ ಅವರು ತನಿಖೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ತನಿಖೆ ಮಾಡೋದಕ್ಕೆ ನಮ್ಮ ಆಕ್ಷೇಪ ಏನೂ ಇಲ್ಲ. ನಾವು ಅವ್ರಿಗೆ ಏನು ಬೇಕು, ಮಾಹಿತಿ ಏನು ಬೇಕು, ಮತ್ತು ಬೇರೆ ಅವ್ರಿಗೇನಾದ್ರು ನಮ್ಮ ಕಡೆಯಿಂದ ಅಡಿಷ್ನಲ್ ಯಾವ್ದು ವಿಷಯಗಳು ಬೇಕಾದ್ರೆ ಖಂಡಿತವಾಗ್ಲೂ ಕೊಡೋಕೆ ಸಿದ್ಧರಿದ್ದೀವಿ ಸರ್.
ಹ್ಮ್ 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 ಈಗ ನಿಮ್ಮ ಸಂಬಂಧಿಕರ ಮನೆ ಮೇಲೆ ಕೂಡ ಇವತ್ತು ರೇಡ್ ಆಗಿದೆ ಅನ್ನೋದು ಮಾಹಿತಿ ಸಿಕ್ತಿ, ಈಗ ಆಗಿರೋದು ಹೌದಾ?
ಇಲ್ಲಿವರೆಗೆ ಬಂದಾಗ ನಮ್ಮ ಸಂಬಂಧಿಕರ ಮನೆಗೆ ಯಾರಿಲ್ಲ, ನಮ್ಮ ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟು ಸ್ವಾಮಿ ಅನ್ನೋರ ಮನೆಗೆ ಆಗಿದೆ ಅಂತ ಕೇಳ್ಪಟ್ಟೆ.
ಓಕೆ, ನಿಮ್ಮ ಆಪ್ತರವರು.
ನಮ್ಮ ಪಕ್ಷದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಅಂದಮೇಲೆ ನಮ್ಮ ಆಪ್ತರು ಹಾಗೇ ಆಗಿರ್ತಾರೆ.
ಹ್ಮ್ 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 ಹ್ಮ್
ಪಕ್ಷದ ಕಾರ್ಯಕರ್ತರು ಅಂದಮೇಲೆ ಪಕ್ಷದ ಮತದಾರರಿಂದ ಹಿಡಿದು ಪಕ್ಷದ ಕಾರ್ಯಕರ್ತರ ತನಕನೂ ಆಪ್ತಾರೆ, ಎಲ್ಲರೂ ಆಪ್ತರೇ.
Okay okay.
ಅದರಲ್ಲಿ ವಿಶೇಷತೆ ಏನೂ ಇಲ್ಲ ಅದರೊಳಗಡೆ
ಹ್ಮ್ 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 ಅಲ್ಲ, ಸದ್ಯಕ್ಕೆ ಈಗ ಎಲ್ಲೆಲ್ಲಾಗಿದೆ ಅನ್ನೋದು ಈಗ ನಿಮ್ಮ ಆಸ್ಪಾಸ್ನಲ್ಲಿ ಅಲ್ಲಿ?
ಸರ್. ನಮ್ಮ ಮದ್ದೂರು ತಾಲೂಕಿನಲ್ಲಿ ನಮ್ಮ ಅಧ್ಯಕ್ಷರ ಮನೆ, ಅವರ ಫ್ಯಾಕ್ಟ್ರಿ ಇದೆ, ಅವ್ರದ್ದು ಅದು ಈ ಫರ್ಟಿಲೈಸರ್ ಫ್ಯಾಕ್ಟ್ರಿ ಇದೆ. ಆ ಫ್ಯಾಕ್ಟ್ರಿಗೆ ಮತ್ತು ಅವ್ರ ಮನೆಗೆ ಹೋಗಿದ್ದಾರೆ ಅಂತ ಕೇಳ್ಪಟ್ವಿ.
ಹ್ಮ್ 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 ಓಕೆ.
ಅಷ್ಟನ್ನು ಬಿಟ್ಟರೆ ಬೇರೆ ಇನ್ಯಾವುದು ಮಾಹಿತಿ ಇಲ್ಲ ಸರ್.
ಹ್ಮ್ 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 DC Thammanna ಅವರು ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ನಿಮ್ಮ ಜೊತೆ ಏನಾದರೂ ಅಂತ ಇವತ್ತು?
ಏನು ತಂದೆಯವರು ಏನಿಲ್ಲ, ಅವರು ಅವ್ರ ಚುನಾವಣಾ ಪ್ರಚಾರದಲ್ಲಿ ಅವರು ಬ್ಯುಸಿ ಇದ್ದಾರೆ ತಂದೆಯವರು.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ದಿನ ಎಲ್ಲ, ಇವತ್ತು ಕೊನೆಯ ದಿನ ಇವತ್ತಿನ ದಿನ.
ಓಕೆ ಓಕೆ,
ಸೊ ಅದಕ್ಕೆ ಎಲ್ಲ ಎಲ್ಲಿ ಇವತ್ತಿನ ಬಿಟ್ಟೋಗಿರೋಂಥ ಕೆಲವು ಹಳ್ಳಿಗಳೇನಿದು ಆ ಹಳ್ಳಿಗಳಿಗೆ ಹೋಗಿ ಪ್ರಚಾರದಲ್ಲಿ ಅವ್ರು ತೊಡಗಿಸ್ಕೊಂಡಿದ್ದಾರೆ sir.
ಪ್ರಚಾರಕ್ಕೆ ಹೊರಟಿದ್ದಾರೆ. ಹ್ಮ್ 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 Okay, thank you Santhosh ಮಾತನಾಡಿದ್ದಕ್ಕೆ. S, ಇದು ಹಾಸನ ಮತ್ತು ಮಂಡ್ಯದಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ IT ರೇಡ್ನ ಶಾಕ್ ಈಗ ತಟ್ಟಿದೆ. ಈಗಷ್ಟೇ ಸಂತೋಷ್ ಅವರು ಕೂಡ ಮಾತನಾಡ್ತಾ ಇದ್ರು, ತಮ್ಮಣ್ಣ ಅವರ ಮಗ. ಅವ್ರು ಹೇಳೋ ಪ್ರಕಾರ ಅವರಿಗೆ ಅಧಿಕಾರ ಇದೆ, ಎಲೆಕ್ಷನ್ ಟೈಮು ಅದು ಇದು ಅಂತ ಇರೋದಿಲ್ಲ, ಅವರ ಕೆಲಸವನ್ನು ಅವ್ರು ಮಾಡ್ತಿದ್ದಾರೆ, ಮಾಡಲಿ, ನಮಗೇನು ಟೆನ್ಷನ್ ಇಲ್ಲ ಅನ್ನೋ ರೀತಿಯಾಗಿ ಅವರು ಕೂಡ ಹೇಳಿದರು. ಇದು ಮಂಡ್ಯ ಮತ್ತು ಹಾಸನದಲ್ಲಿ ಇವತ್ತು ಆಗ್ತಿರುವಂಥ ರೇಡ್ಗಳು, ಬೆಳ್ಳಂಬೆಳಗ್ಗೆ ಆರಂಭವಾದಂಥ ರೇಡ್ ಸದ್ಯಕ್ಕೆ ಪರಿಶೀಲನೆ ಮುಂದುವರೆದಿದೆ.
ಮಂಡ್ಯ ಜಿಲ್ಲೆಯಲ್ಲೂ ಕೂಡ Pandavapura ಸೇರಿದಂತೆ ಅಲ್ಲಿ ಪೆಟ್ರೋಲ್ ಬಂಕ್ ಇರ್ಬೋದು, ಸಾಮಿಲ್ ಎಲ್ಲ ಕಡೆ ಕೂಡ ದಾಖಲೆಗಳ ಪರಿಶೀಲನೆ ಆಗ್ತಾ ಇದೆ. ಜೊತೆಗೆ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷೆ ಅವರ ಪತಿಯ ಅವರ ಮನೆ, ಅವರ ಪತಿಯ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಗಳು, ಅವರ ಒಂದು ಇನ್ಕಮ್ ಇರ್ಬೋದು, ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಲಾಗ್ತಿದೆ. ಜೊತೆಗೆ ದೇವೇಗೌಡರ ತಮ್ಮನ ಮಗ ಪಾಪಣ್ಣಿ ಅವರ ಮನೆ ಮೇಲೂ ಕೂಡ ಇವತ್ತು ಅಲ್ಲಿ ದಾಳಿ ಆಗಿದೆ. ಈ ಮೂಲಕ ಏಕಕಾಲದಲ್ಲಿ ಇವತ್ತಿನ ಬೆಳಗ್ಗೆ ನಿರಂತರವಾಗಿ ದಾಳಿ ನಡೀತಿರೋದು. ಪೆಟ್ರೋಲ್ ಬಂಕ್ ಇರ್ಬೋದು, ಕಚೇರಿಗಳು, ಸಾಮಿಲ್ ಯಾವುದನ್ನು ಬಿಡದೆ ಅವರಿಗೆ ಸಂಬಂಧಪಟ್ಟಂತ ಏನೇನು ಅಸೆಟ್ಗಳಿದಾವೆ, ಏನೇನು ಅವರ ಪ್ರಾಜೆಕ್ಟ್ಗಳಿದಾವೆ ಎಲ್ಲ ಕಡೆ ಕೂಡ ಈಗ ದಾಳಿಯನ್ನು ಮುಂದುವರಿಸಲಾಗ್ತಿದೆ. ಮಂಡ್ಯದಲ್ಲಿ CS Puttaraju ಅವರ ಬೆಂಬಲಿಗರ ಮನೆ ಮೇಲೆ ಕೂಡ ರೇಡ್ ಆಗಿದೆ. ಜಿಲ್ಲಾ ಪಂಚಾಯತಿ ಸದಸ್ಯ ತಿಮ್ಮೇಗೌಡರ ಮನೆ ಮೇಲೆ ಕೂಡ ಇವತ್ತು ರೇಡ್ ಆಗಿರುವಂಥ ಮಾಹಿತಿ ಲಭ್ಯವಾಗ್ತಿರೋದು. ಹಾಗಾಗಿ ಇದೀಗ ನೋಡ್ತಾ ಇದ್ರೆ ಹಾಸನ ನಗರದ ಇಂದ್ರೇಶ್ ಅವರ ಮನೆ, ಸಚಿವ HD Revanna ಅವರ ಆಪ್ತರು ಕೂಡ ಅಂತ ಈಗ ಮಾಹಿತಿ ಲಭ್ಯವಾಗ್ತಿರೋದು. ಅವರ ಮನೆ ಮೇಲೂ ಕೂಡ ಇವತ್ತು ಬೆಳಗ್ಗೆ ದಾಳಿ ನಡೆದಿದೆ. ಇನ್ನು ಸೋಮನಹಳ್ಳಿ ಕೈಗಾರಿಕಾ ಪ್ರದೇಶದ ಫ್ಯಾಕ್ಟರಿ, ಗೆಸ್ಟ್ ಹೌಸ್ ಎಲ್ಲೂ ಕೂಡ ಇವತ್ತಿನ ಬೆಳಗ್ಗೆ IT raid ಆಗಿರೋದು. ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಕೈಗಾರಿಕಾ ಪ್ರದೇಶ. ಈ ರೀತಿಯಾಗಿ ಅವರಿಗೆ ಸಂಬಂಧಪಟ್ಟಂತ ಯಾವ್ಯಾವ ಒಂದು ಅಸೆಟ್ಗಳಿದೆ, ಅವರ ಫ್ಯಾಕ್ಟ್ರಿಗಳಿರ್ಬೋದು, ಪೆಟ್ರೋಲ್ ಬಂಕ್ ಇರ್ಬೋದು, ಎಲ್ಲ ಕಡೆ ಕೂಡ ದಾಳಿ ನಡೀತಾ ಇದೆ.